ಆತ್ಮೀಯ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ನಾವು ಈ ಒಂದು ಕ್ಲಾಸ್ನಲ್ಲಿ ನಾವು ಇತಿಹಾಸ ಪಾಠವಾದಂತಹ jagattina pramuka ghatanegalu ಅಧ್ಯಾಯ ಒಂದು, ಇದು ಏಳನೇ ತರಗತಿಯ ಭಾಗ ಒಂದರ ಮೊದಲ ಅಧ್ಯಾಯವಾಗಿದೆ. ಇದರ ವಿವರಣೆಯನ್ನು ಈಗ ಕೇಳೋಣ. ಇತಿಹಾಸ ಎಂದರೆ ಏನು? ಇತಿಹಾಸವು ಗತಕಾಲದ ಸಂಗತಿಗಳನ್ನು ಕ್ರಮಬದ್ಧವಾಗಿ ಹೇಳುತ್ತದೆ. ಅದು ಮಾನವನ ಸಾಧನೆಗಳನ್ನು ತಿಳಿಸುತ್ತದೆ. ಇತಿಹಾಸ ಅಂದರೆ ಏನು? ಇತಿ ಅಂದರೆ ಹೀಗೆ, ಹಾಸ ಅಂದರೆ ಇತ್ತು, ಇತಿಹಾಸ ಅಂದರೆ ಹೀಗೆ ಇತ್ತು, ಹಿಂದಿನ ಕಾಲದಲ್ಲಿ ಹೀಗೆ ಇತ್ತು, ಹೀಗೆ ನಡೆಯಿತು ಎಂಬುದನ್ನು ತಿಳಿಸುವುದೇ ಇತಿಹಾಸ. ಇತಿಹಾಸವು ಗತಕಾಲದ ಸಂಗತಿಗಳನ್ನು ಕ್ರಮಬದ್ಧವಾಗಿ ಹೇಳುತ್ತದೆ. ಅದು ಮಾನವನ ಸಾಧನೆಗಳನ್ನು ತಿಳಿಸುತ್ತದೆ. ಆಗಿ ಹೋದ ಘಟನೆಗಳನ್ನು ಹೇಳುವಾಗ ಮೂರು ಅಂಶಗಳು ಅಲ್ಲಿ ಇದ್ದೇ ಇರುತ್ತವೆ. ಇತಿಹಾಸ ಏನಪ್ಪ ಅಂದ್ರೆ ಹಿಂದಿನ ಕಾಲದಲ್ಲಿ ನಡೆದು ಹೋದ ಘಟನೆಗಳ ಬಗ್ಗೆ ನಮಗೆ ಕ್ರಮಬದ್ಧವಾಗಿ ತಿಳಿಸುತ್ತದೆ. ಆಗಿ ಹೋದ ಘಟನೆಗಳನ್ನು ಹೇಳುವಾಗ ಮೂರು ಅಂಶಗಳು ಅಲ್ಲಿ ಇದ್ದೇ ಇರ್ತಾವು. ಅವೆಂದರೆ ಯಾವಾಗ ನಡೆಯಿತು, ಎಲ್ಲಿ ನಡೆಯಿತು, ಸಂಬಂಧಪಟ್ಟವರು ಯಾರು? ಈ ಪ್ರಶ್ನೆಗಳಿಗೆ ಉತ್ತರವಾಗಿ ಇತಿಹಾಸದಲ್ಲಿ ಇಸವಿಗಳು, ಸ್ಥಳಗಳು ಮತ್ತು ವ್ಯಕ್ತಿಗಳ ಹೆಸರುಗಳು ಬರುತ್ತವೆ. ಇತಿಹಾಸ ಅಂದರೆ ಏನಪ್ಪ ಅಂದ್ರೆ ಹಿಂದಿನ ಕಾಲದಲ್ಲಿ ಘಟನೆ ಯಾವಾಗ ನಡೆಯಿತು, ಎಲ್ಲಿ ನಡೆಯಿತು ಮತ್ತು ಅದಕ್ಕೆ ಸಂಬಂಧಪಟ್ಟವರು ಯಾರು ಎಂಬುದರ ಬಗ್ಗೆ ಇತಿಹಾಸವು ತಿಳಿಸುತ್ತದೆ. ಈ ಈ ಅಧ್ಯಾಯದಲ್ಲಿ ಏನಪ್ಪ ಅಂದ್ರೆ ಕ್ರೈಸ್ತ ಧರ್ಮ ಕ್ರೈಸ್ತ ಧರ್ಮ ಹೇಗೆ ಉದಯವಾಯಿತು, ಯಾರು ಸ್ಥಾಪನೆ ಮಾಡಿದರು ಎಂಬುದರ ಬಗ್ಗೆ ಅಧ್ಯಯನ ಮಾಡೋಣ. ಕ್ರೈಸ್ತ ಧರ್ಮ ಇದು ಜಗತ್ತಿನಲ್ಲಿ ವ್ಯಾಪಕವಾಗಿ ಪ್ರಚಲಿತದಲ್ಲಿರುವ ಮತಗಳಲ್ಲಿ ಕ್ರೈಸ್ತ ಮತ್ತು ಇಸ್ಲಾಂ ಧರ್ಮಗಳನ್ನು ಹೆಸರಿಸಬಹುದು. ಜಗತ್ತಿನಲ್ಲಿ ಏನಪ್ಪ ಅಂದ್ರೆ ವ್ಯಾಪಕವಾಗಿ ಅಂದರೆ ಹೆಚ್ಚಿನ ಪ್ರಮಾಣದಲ್ಲಿ ಪ್ರಚಲಿತವಿರುವ ಧರ್ಮಗಳಲ್ಲಿ ಏನಪ್ಪ ಅಂದ್ರೆ ಮತಗಳಲ್ಲಿ ಕ್ರೈಸ್ತ ಮತ್ತು ಇಸ್ಲಾಂ ಧರ್ಮಗಳನ್ನು ನಾವು ನೋಡಬಹುದು. ಕ್ರೈಸ್ತ ಧರ್ಮ ಮತ್ತು ಇಸ್ಲಾಂ ಧರ್ಮಗಳು ಜಗತ್ತಿನ ಧರ್ಮಗಳಲ್ಲಿ ಪ್ರಮುಖವಾಗಿವೆ. ಅವುಗಳ ಉದಯ, ವಿಕಾಸ ಹಾಗೂ ಅವು ಬೀರಿರುವ ಪ್ರಭಾವಗಳನ್ನು ನಾವೀಗ ತಿಳಿಯೋಣ. ಕ್ರೈಸ್ತ ಧರ್ಮ ಎರಡು ಸಾವಿರ ವರ್ಷಗಳಷ್ಟು ಹಿಂದಿನದು. ಈ ಕ್ರೈಸ್ತ ಧರ್ಮ ಏನಪ್ಪ ಅಂದ್ರೆ ಎಷ್ಟು ವರ್ಷ ಹಳೆಯದಪ್ಪ ಅಂದ್ರೆ ಇದು ಎರಡು ಎರಡು ಸಾವಿರ ವರ್ಷಗಳಷ್ಟು ಹಿಂದಿನದು. ಅದರ ಸ್ಥಾಪಕ ಯೇಸು ಕ್ರಿಸ್ತ ಅಥವಾ ಜೀಸಸ್ ಕ್ರಿಸ್ತ. ಬೈಬಲ್ ಏನಪ್ಪ ಅಂದ್ರೆ ಪವಿತ್ರ ಬೈಬಲ್ ಕ್ರೈಸ್ತ ಧರ್ಮದ ಪವಿತ್ರ ಗ್ರಂಥ. ನೋಡಿ, ಕ್ರೈಸ್ತ ಧರ್ಮ ಏನಪ್ಪ ಅಂದ್ರೆ ಎರಡು ಸಾವಿರ ವರ್ಷಗಳಷ್ಟು ಹಳೆಯದಾಗಿದೆ. ಈ ಕ್ರೈಸ್ತ ಧರ್ಮವನ್ನು ಸ್ಥಾಪಿಸಿದವ ಜೀಸಸ್ ಕ್ರಿಸ್ತ ಅಥವಾ ಯೇಸು ಕ್ರಿಸ್ತ. ಕ್ರೈಸ್ತ ಧರ್ಮದ ಪವಿತ್ರ ಗ್ರಂಥ ಯಾವುದಪ್ಪ ಅಂದ್ರೆ ಬೈಬಲ್. ಬೈಬಲ್ನಲ್ಲಿ ಯೇಸು ಕ್ರಿಸ್ತರ ಜೀವನದ ವಿವರಗಳು ಹಾಗೂ ಉಪದೇಶಗಳು ಇವೆ. ಜೀಸಸ್ ಕನ್ನಡದಲ್ಲಿ ಯೇಸು, ಜೀಸಸ್ ಕನ್ನಡದೊಳಗೆ ಯೇಸು ಎಂದಾಗುತ್ತದೆ. ಯೇಸು ಎಂದರೆ ಕ್ರೈಸ್ತ ಪದದ ಅರ್ಥ ರಕ್ಷಕ ಎಂದರ್ಥ. ಜೀಸಸ್ ಎಂದರೆ ಯೇಸು, ಕ್ರೈಸ್ತ ಎಂದರೆ ರಕ್ಷಕ, ಅಂದರೆ ಯೇಸು ಕ್ರಿಸ್ತ ಎಂದು ಅರ್ಥವಾಗುತ್ತದೆ. ಯೇಸು ರಕ್ಷಕ, ಅವನ ಹೆಸರೇ ಯೇಸು ರಕ್ಷಕ. ಯೇಸು ಕ್ರಿಸ್ತನ ಜೀವನ. ಯೇಸು ಏನಪ್ಪ ಅಂದ್ರೆ ಬೆತ್ಲೆಹೆಮ್, ಈಗಿನ ಇಸ್ರೇಲ್ ಎಂಬ ಇಸ್ರೇಲ್ ದೇಶದ ಬೆತ್ಲೆಹೆಮ್ ಎಂಬಲ್ಲಿ ಮೇರಿ ಎಂಬ ಆಕೆಯ ಮಗನಾಗಿ ಜನಿಸಿದ. ಯೇಸು ಕ್ರಿಸ್ತ ಏನಪ್ಪ ಅಂದ್ರೆ ಯಾರ ಮಗನಾಗಿ ಹುಟ್ಟಿದಪ್ಪ ಅಂದ್ರೆ ಇಸ್ರೇಲ್ ದೇಶದ ಬೆತ್ಲೆಹೆಮ್, ಇಸ್ರೇಲ್ ಇಸ್ರೇಲ್ನಲ್ಲಿ ಅಥವಾ ಬೆತ್ಲೆಹೆಮ್ನಲ್ಲಿ ಅವನು ಮೇರಿ ಎಂಬ ತಾಯಿಯ ಮಗನಾಗಿ ಜನಿಸಿದ. ಅವರಿಗೆ ಸುಮಾರು ಮೂವತ್ತು ವರ್ಷವಾದರೂ ಮನೆಯಿಂದ ಹೊರಟು ಬಡವರಿಗೆ ಹೊರಟು ಬಡವರು ಮತ್ತು ದೀನರ ಸೇವೆ ಮಾಡತೊಡಗಿದರು. ಯೇಸು ಕ್ರಿಸ್ತಗ ಮೂವತ್ತು ವರ್ಷ ಏನಪ್ಪ ಅಂದ್ರೆ ಮನೆಯಿಂದ ಹೊರಟ ಬಡವರು ಮತ್ತು ದೀನದಲಿತರ ಸೇವೆ ಮಾಡಕತ್ತ. ಕರುಣೆಯೇ ಧರ್ಮದ ಮೂಲವೆಂದು ಕತೆಗಳ ಮೂಲಕ ಉದಾಹರಣೆ ನೀಡಿ ಉಪದೇಶ ಮಾಡುತ್ತಿದ್ದರು. ಈ ಧರ್ಮದ ಮೂಲ ಏನೈತಪ್ಪ ಅಂದ್ರೆ ಕರುಣೆಯೇ ಧರ್ಮದ ಮೂಲ ಎಂಬುದನ್ನು ಯೇಸುಕ್ರಿಸ್ತ ಎಲ್ಲರಲ್ಲಿ ಪ್ರಚಾರ ಪಡಿಸ್ತಾ ಇದ್ದ. ಯೇಸುವಿನ ಅನುಯಾಯಿಗಳು ಹೆಚ್ಚಿದಂತೆ ಅವರ ವಿರೋಧಿಗಳ ಸಂಖ್ಯೆಯು ಹೆಚ್ಚಿತು. ಯೇಸುಕ್ರಿಸ್ತ ಒಬ್ಬ ಪವಾಡ ಪುರುಷ, ಒಬ್ಬ ದೇವನು, ಪವಾಡ ಪುರುಷನೂ ಆಗಿದ್ದ ಮತ್ತು ದೇವರು. ಅವನು ಕ್ರೈಸ್ತ ಧರ್ಮವನ್ನು ಸ್ಥಾಪನೆ ಮಾಡಿದ. ಯೇಸುಕ್ರಿಸ್ತ ಬೆಳೆದಂಗೆ ಬೆಳೆದಂಗೆ ಏನಪ್ಪ ಅಂದ್ರೆ ಅವನಿಗೆ ವಿರೋಧಿಗಳ ಸಂಖ್ಯೆ ಹೆಚ್ಚಾಗತ್ತು. ಧಾರ್ಮಿಕ ಮುಂದಾಳುಗಳು ಯೇಸುವನ್ನು ವಿರೋಧಿಸಿದರು. ಯೇಸು ರಾಜದ್ರೋಹಿ ಎಂಬ ತಪ್ಪು ಹೊರಿಸಿ ಅವನನ್ನು ಶಿಲುಬೆಗೆ ಏರಿಸಿದರು. ಯೇಸು ಏನಪ್ಪ ಅಂದ್ರೆ ಧರ್ಮವನ್ನು ಕೆಡಿಸುತ್ತಿದ್ದಾನೆ, ಜನರನ್ನು ತಪ್ಪು ಮಾರ್ಗಕ್ಕೆ ಎಳೆಯುತ್ತಿದ್ದಾನೆ ಅಂತ ತಿಳ್ಕೊಂಡು ಅವನನ್ನು ಶಿಲುಬೆಗೆ ಏರಿಸಿದರು. ಮುಂದೆ ಯೇಸು ಯೇಸುವನ್ನು ಏನಪ್ಪ ಅಂದ್ರೆ ಶಿಲುಬೆಗೆ ಏರಿಸಿದಳು. ಅಪರಾಧಿಗರಿಗೆ ಆ ಕಾಲದಲ್ಲಿ ನೀಡುತ್ತಿದ್ದ ಮರಣದಂಡನೆ ಎಂದರೆ ಶಿಲುಬೆಗೆ ಏರಿಸುವುದು. ಬೋಧನೆಗಳು, ಯೇಸು ಏನೇನು ಬೋಧನೆ ಮಾಡಿದಪ್ಪ ಅಂದ್ರೆ ಅವನ ಟೀಚಿಂಗ್ಸ್, ಅವನ ಬೋಧನೆಗಳು ಯಾವ್ಯಾವಪ್ಪ ಅಂದ್ರೆ ನಾವೆಲ್ಲ ದೇವರ ಮಕ್ಕಳು, ನಾವೆಲ್ಲ ಸಹೋದರರು ಎಂದು ಯೇಸು ಸಾರಿ ಹೇಳಿದ. ನಾವೆಲ್ಲರೂ ಏನಪ್ಪ ಅಂದ್ರೆ ದೇವರ ಮಕ್ಕಳು, ನಾವೆಲ್ಲರೂ ದೇವರ ಮಕ್ಕಳು, ನಾವೆಲ್ಲ ಸಹೋದರರು ಅಂತ ಯೇಸು ಕ್ರಿಸ್ತ ಹೇಳಿದ. ಪಾಪಗಳನ್ನು ಮಾಡದ ಶುದ್ಧ ಜೀವನ ನಡೆಸಬೇಕೆಂದು ಬೋಧಿಸಿದರು. ಪಾಪವನ್ನು ಯಾರೂ ಮಾಡಲಾರದೆ ಏನಪ್ಪ ಅಂದ್ರೆ ಪರಿಶುದ್ಧವಾದ ಜೀವನವನ್ನು ನಡೆಸಬೇಕೆಂದು ಬೋಧಿಸಿದರು. ನಿಮ್ಮ ನೆರೆಯವರನ್ನು ನಿಮ್ಮಂತೆ ಪ್ರೀತಿಸಿ, ನಿಮ್ಮ ಮನೆ ಮಗ್ಗಲಿಕಿನವರನ್ನ ನಿಮ್ಮಂತೆಯೇ ಪ್ರೀತಿಸಿ ಎಂದು ಯೇಸು ಹೇಳಿದ. ಮಾನವ ಸೇವೆಯೇ ದೇವರ ಸೇವೆ ಎಂದು ಯೇಸು ಹೇಳಿದ. ಯೇಸು ಕಾಲವಾದ ನಂತರ ಅವರ ಬೋಧನೆಗಳನ್ನು ಅವರ ಹನ್ನೆರಡು ಮಂದಿ ಪರಮ ಶಿಷ್ಯರು ಉತ್ಸಾಹದಿಂದ ಪ್ರಚಾರ ಮಾಡಿದರು. ಯೇಸುವನ್ನು ಶಿಲುಬೆಗೆ ಏರಿಸಿದ ನಂತರ, ಯೇಸು ಮರಣ ಹೊಂದಿದ ನಂತರ ಅವನ ಹನ್ನೆರಡು ಜನ ಶಿಷ್ಯರು ಏನಪ್ಪ ಅಂದ್ರೆ ಅವನು ಅವ ಶಿಷ್ಯರು ಉತ್ಸಾಹದಿಂದ ಪ್ರಚಾರ ಮಾಡಿದರು ಅವರ ಬೋಧನೆಗಳನ್ನು. ಪರಿಣಾಮವಾಗಿ ರೋಮನ್ ಸಾಮ್ರಾಜ್ಯದಲ್ಲಿ ಕ್ರೈಸ್ತ ಸಮುದಾಯಗಳು ಅಲ್ಲಿಗೆ ನೆಲೆಗೊಂಡವು. ಅವಾಗ ರೋಮನ್ ಸಮುದಾಯದಲ್ಲಿ ಕ್ರೈ ಸಮುದಾಯ ರೋಮನ್ ಸಾಮ್ರಾಜ್ಯದೊಳಗೆ ಕ್ರೈಸ್ತ ಸಮಾ ಸಮುದಾಯಗಳಲ್ಲಿ ನೆಲೆಗೊಂಡವು. ಇದೇ ವೇಳೆಗೆ ಕ್ರೈಸ್ತರು ನಾನಾ ರೀತಿಯಲ್ಲಿ ಹಿಂಸೆಗೆ ಒಳಗಾದರು. ಕಾಲಗತಿಯಲ್ಲಿ ರೋಮನ್ ಸಾಮ್ರಾಜ್ಯವು ಕ್ರೈಸ್ತ ಧರ್ಮಕ್ಕೆ ಮಾನ್ಯತೆ ನೀಡಿತು. ಮುಂದೆ ಕಾಲಗತಿ ಗಳಿಸಿದಂಗೆ ಗಳಿಸಿದಂಗೆ ಕಾಲಗತಿ ಆದ ನಂತರ, ಸಮಯ ಹೋದ ನಂತರ ಏನಪ್ಪ ಅಂದ್ರೆ ಕ್ರೈಸ್ತ ಧರ್ಮವು ರೋಮನ್ ಸಾಮ್ರಾಜ್ಯದ ಮಾನ್ಯತೆಯನ್ನು ಪಡೆಯಿತು. ನಂತರ ಇಟಲಿಯ ರೋಮ್ ನಗರವು ಕ್ರೈಸ್ತರ ಮುಖ್ಯ ಕೇಂದ್ರವಾಗಿ ಬೆಳೆಯಿತು. ನಂತರ ಏನಪ್ಪ ಅಂದ್ರೆ ಇಟಲಿಯ ರೋಮ್ ನಗರ ಕ್ರೈಸ್ತರ ಮುಖ್ಯ ಕೇಂದ್ರವಾಗಿ ಬೆಳೆಯಿತು. ಅಲ್ಲಿನ ಪೋಪ ಕ್ರೈಸ್ತರ ಪರಮ ಗುರುಗಳಾದರು. ಅವ ಪೋಪರು ಏನಪ್ಪ ಅಂದ್ರೆ ಕ್ರೈಸ್ತರ ಪರಮ ಗುರುಗಳು ಪೋಪ್ ಆದರು. ಯುರೋಪ್ ಮತ್ತು ಜಗತ್ತಿನ ಇತರ ಭಾಗಗಳಲ್ಲಿ ಕ್ರೈಸ್ತ ಪ್ರಚಾರಕರು ತೆರಳಿ ಅಲ್ಲಿ ಕ್ರೈಸ್ತ ತತ್ವಗಳನ್ನು ಹರಡಿದರು. ಕಾಲಕ್ರಮೇಣ ರೋಮನ್ ಕ್ಯಾಥೋಲಿಕ್ ಚರ್ಚ್ ಪ್ರಮುಖ ಸಂಘಟನೆಯಾಗಿ ಬೆಳೆಯಿತು. ಇಷ್ಟು ಏನಪ್ಪ ಅಂದ್ರೆ ಕ್ರೈಸ್ತ ಧರ್ಮದ ಬಗ್ಗೆ. ಇನ್ನು ಇಸ್ಲಾಂ ಧರ್ಮ ಜಗತ್ತಿನ ಅತಿ ಹಳೆಯ ಧರ್ಮವೇ. ಇಸ್ಲಾಂ ಧರ್ಮ ಅತಿ ವ್ಯಾಪಕದಲ್ಲಿ ಪ್ರಚಾರದಲ್ಲಿರುವ ಧರ್ಮವೂ ಕೂಡ ಇಸ್ಲಾಂ ಧರ್ಮವಾಗಿದೆ. ಇಸ್ಲಾಂ ಧರ್ಮವನ್ನು ಸ್ಥಾಪಿಸಿದವರು ಯಾರಪ್ಪ ಅಂದ್ರೆ ಮೊಹಮ್ಮದ್ ಪೈಗಂಬರರು. ಮೊಹಮ್ಮದ್ ಪೈಗಂಬರರು ಇಸ್ಲಾಂ ಧರ್ಮದ ಸ್ಥಾಪಕರು ಹಾಗೂ ಕೊನೆಯ ಪ್ರವಾದಿ. ಅವರು ಅರಬ್ ದೇಶದ ಮೆಕ್ಕಾ ನಗರದಲ್ಲಿ ಜನಿಸಿದರು. ಮೊಹಮ್ಮದ್ ಪೈಗಂಬರ್ ಎಲ್ಲಿ ಹುಟ್ಟಿದ್ರಪ್ಪ ಅಂದ್ರೆ ಇವರು ಅರಬ್ ದೇಶದ ಮೆಕ್ಕಾ ನಗರದಲ್ಲಿ ಜನಿಸಿದರು. ಇಸ್ಲಾಂ ಪೂರ್ವದ ಅರಬ್ ದೇಶಗಳಲ್ಲಿ ಅನೇಕ ಚಿಕ್ಕ ಪುಟ್ಟ ಪಂಗಡಗಳಿದ್ದವು. ಅವುಗಳಲ್ಲಿ ಒಗ್ಗಟ್ಟಿರಲಿಲ್ಲ. ಮೆಕ್ಕಾದಲ್ಲಿದ್ದ ಕಾಬಾ ಮಂದಿರ ದೊಡ್ಡ ಯಾತ್ರಾ ಕ್ಷೇತ್ರವಾಗಿತ್ತು. ಅಲ್ಲಿ ವಿಗ್ರಹಾರಾಧನೆ ರೂಢಿಯಲ್ಲಿತ್ತು.
ಪ್ರವಾದಿ ಮಹಮ್ಮದರ ಜೀವನ, ಇವರು ಎಲ್ಲಿ ಹುಟ್ಟಿದರು, ಯಾವಾಗ ಹುಟ್ಟಿದರು ಎಂಬುದರ ಬಗ್ಗೆ ತಿಳಿಯೋಣ. ಮೊಹಮ್ಮದರ ತಂದೆ ಅಬ್ದುಲ್ಲಾ, ತಾಯಿ ಅಮೀನಾ. ಮೊಹಮ್ಮದರ ತಂದೆ ಯಾರಪ್ಪ ಅಂದ್ರೆ ಅಬ್ದುಲ್ಲಾ, ತಾಯಿ ಅಮೀನಾ. ಅವರು ಹುಟ್ಟುವುದೇ ಅವರು ಹುಟ್ಟುವುದಕ್ಕೆ ಮುನ್ನವೇ ತಂದೆಯನ್ನು ಕಳೆದುಕೊಂಡರು. ಮೊಹಮ್ಮದರು ಜನಿಸುವುದಕ್ಕಿಂತ ಮುಂಚೆ ಅವರ ತಂದೆ ತೀರಿಕೊಂಡರು. ಪ್ರಾರಂಭದಲ್ಲಿ ಅವರು ಚಿಕ್ಕಪ್ಪನಿಗೆ ವ್ಯಾಪಾರದಲ್ಲಿ ನೆರವಾಗತೊಡಗಿದರು. ಮುಂದೆ ಖದೀಜಾ ಎಂಬ ವಿಧವೆಯೊಬ್ಬಳು ಇವರನ್ನು ಇವರನ್ನು ತನ್ನ ವ್ಯಾಪಾರದ ಪ್ರತಿನಿಧಿಯಾಗಿ ನೇಮಕೊಂಡು ನೇಮಕ ಮಾಡಿಕೊಂಡಳು. ಪ್ರಾರಂಭದೊಳಗೆ ಅವ್ರು ಏನಪ್ಪ ಅಂದ್ರೆ ಅವ್ರ ಚಿಕ್ಕಪ್ಪನಿಗೆ ವ್ಯಾಪಾರದಾಗ ಸಹಾಯ ಮಾಡಿದರು. ಮುಂದೆ ಖದೀಜಾ ಎಂಬ ವಿಧವೆ ಇವರನ್ನು ವ್ಯಾಪಾರದಲ್ಲಿ ಪ್ರತಿನಿಧಿಯಾಗಿ ನೇಮಿಸಿಕೊಂಡಳು. ಮೊಹಮ್ಮದರ ಸರಳತೆ ಮತ್ತು ಪ್ರಾಮಾಣಿಕತೆಯನ್ನು ಮೆಚ್ಚಿಕೊಂಡು ಅವರನ್ನು ಮದುವೆಯಾದರು. ಆ ವಿಧವೆ ಏನಪ್ಪ ಅಂದ್ರೆ ಖದೀಜಾ ಎಂಬ ವಿಧವೆ ಮೊಹಮ್ಮದ್ ಪೈಗಂಬರನ್ನು ವಿವಾಹವಾದಳು. ನಮ್ಮ ನಲವತ್ತು ತಮ್ಮ ನಲವತ್ತನೇ ವಯಸ್ಸಿನಲ್ಲಿ ಹೀರಾ ಗುಹೆಯಲ್ಲಿ ಪ್ರಾರ್ಥನೆ ಮತ್ತು ಧ್ಯಾನ ನಿರತರಾಗಿದ್ದಾಗ ಇವರಿಗೆ ಪ್ರವಾದಿತ್ವ ದೊರೆಯಿತು, ಅಂದರೆ ಜ್ಞಾನೋದಯವಾಯಿತು. ಈ ಸಂದೇಶಗಳನ್ನು ಒಳಗೊಂಡ ಗ್ರಂಥವೇ ಕುರಾನ. ಇಸ್ಲಾಂ ಧರ್ಮದ ಪವಿತ್ರ ಗ್ರಂಥ ಯಾವುದಪ್ಪ ಅಂದರೆ ಕುರಾನ. ನೋಡಿ, ಇಸ್ಲಾಂ ಪದದ ಅರ್ಥ ಶಾಂತಿ, ಶರಣಾಗತಿ. ಮುಸ್ಲಿಂ ಎಂದರೆ ದೇವರಿಗೆ ಶರಣಾದವರು ಎಂದರ್ಥ. ಕಾಲಕ್ರಮೇಣ ಪ್ರವಾದಿಯವರ ಅನುಯಾಯಿಗಳ ಸಂಖ್ಯೆ ಹೆಚ್ಚಿತು. ಆ ಕಾಲದ ಧಾರ್ಮಿಕ ಆಚಾರ ವಿಚಾರಗಳನ್ನು ಅವರು ಟೀಕಿಸಿದ್ದರಿಂದ ಅವರ ವಿರೋಧಿಗಳ ಸಂಖ್ಯೆ ಸಹ ಬೆಳೆಯಿತು. ಆಗಿನ ಕಾಲ ಆಗಿನ ಕಾಲದ ಆಚಾರ ವಿಚಾರಗಳನ್ನು, ಸಂಪ್ರದಾಯಗಳನ್ನು ಇವರು ಟೀಕಿಸಿದ್ದರಿಂದ ವಿರೋಧಿಗಳ ಸಂಖ್ಯೆ ಹೆಚ್ಚಾಯಿತು. ನೆಕ್ಸ್ಟ್, ಹೀಗಾಗಿ ಅವರು ಮೆಕ್ಕಾದಿಂದ ಮದಿನಾ ನಗರಕ್ಕೆ ಹೋಗಬೇಕಾಯಿತು. ಅವರು ಏನಪ್ಪ ಅಂದ್ರೆ ವಿರೋಧಿಗಳ ಸಂಖ್ಯೆ ಹೆಚ್ಚಾದಂತೆ ಏನಪ್ಪ ಅಂದ್ರೆ ಮೆಕ್ಕಾ ನಗರದಿಂದ ಮದಿನಾ ನಗರಕ್ಕೆ ಹೋಗಬೇಕಾಯಿತು. ಪ್ರವಾದಿಯವರು ಮೆಕ್ಕಾದಿಂದ ಮದಿನಾಕ್ಕೆ ಹೋದ ವರ್ಷವನ್ನು ವರ್ಷದಿಂದಲೇ ಮುಸಲ್ಮಾನರ ಹಿಜಿರಾ ಶಕೆ ಆರಂಭವಾಯಿತು. ಮದಿನಾದಲ್ಲಿ ಜನರು ಮೊಹಮ್ಮದರನ್ನು ಸ್ವಾಗತಿಸಿದರು. ಮುಂದೆ ಅವರು ಮೆಕ್ಕಾ ಜನರ ಮನಸ್ಸನ್ನು ಗೆದ್ದುಕೊಂಡರು. ಮುಂದೆ ಏನಪ್ಪ ಅಂದ್ರೆ ಮೊಹಮ್ಮದ್ ಪೈಗಂಬರರು ಮೆಕ್ಕಾ ನಗರ ಜನರ ನಗರದ ಜನರ ಮನಸ್ಸನ್ನು ಗೆದ್ದುಕೊಂಡರು. ಮದೀನಾದಲ್ಲಿದ್ದ ಕಾಬಾಗಳನ್ನು ವಿಗ್ರಹಗಳಿಂದ ಮುಕ್ತಗೊಳಿಸಲಾಯಿತು. ಅಲ್ಪ ಕಾಲದಲ್ಲೇ ಇಡೀ ಅರಬ್ ದೇಶದಲ್ಲಿ ಇಸ್ಲಾಂ ಧರ್ಮದ ತತ್ವಗಳು ಪ್ರಚಲಿಸಿದವು. ಅಲ್ಪ ಕಾಲದಲ್ಲಿ ಇವರ ಬೋಧನೆಗಳು ಎಲ್ಲ ಕಡೆ ಹರಡಿದವು. ಇಸ್ಲಾಮಿನ ಬೋಧನೆಗಳು: ದೇವನೊಬ್ಬನೇ, ಏಕದೇವತಾರಾಧನೆ ಇಸ್ಲಾಮಿನ ಮೂಲಭೂತ ತತ್ವ. ಈ ಮೊಹಮ್ಮದ್ ಪೈಗಂಬರರ ಬೋಧನೆಗಳು ಯಾವಪ್ಪ ಅಂದ್ರೆ ದೇವರು ಒಬ್ಬನೇ ಅದಾನು, ಏಕದೇವತಾರಾಧನೆ ಇಸ್ಲಾಮಿನ ಮೂಲ ತತ್ವ. ಅಂದ್ರೆ ಒಬ್ಬ ದೇವರನ್ನು ಪೂಜಿಸಬೇಕು. ಪ್ರವಾದಿ ಮೊಹಮ್ಮದ್ ದೇವರ ಪ್ರವಾದಿ ಅಥವಾ ಸಂದೇಶವಾಹಕರು. ನಾನು ಏನಪ್ಪ ಅಂದ್ರೆ ಒಬ್ಬ ದೇವರ ಪ್ರವಾದಿ ಅಥವಾ ನಾನೊಬ್ಬ ಸಂದೇಶ ಕಳಿಸುವವನು ಎಂದು ಹೇಳಿದರು. ದೇವರು ನಿರಾಕಾರ ಸ್ವರೂಪಿ ಎಂಬುದು ಇಸ್ಲಾಮಿನ ವಿಶ್ವಾಸ. ಇಸ್ಲಾಂ ಧರ್ಮದ ಪ್ರಮುಖ ವಿಶ್ವಾಸ ಏನಪ್ಪ ಅಂದ್ರೆ ದೇವರು ನಿರಾಕಾರ ನಿರಾಕಾರ ಸ್ವರೂಪಿ ಅಂದರೆ ದೇವರಿಗೆ ಆಕಾರವಿಲ್ಲ, ಅವನು ಕಾಣಿಸುವುದಿಲ್ಲ. ಪ್ರತಿಯೊಬ್ಬ ಮುಸಲ್ಮಾನನು ಏನಪ್ಪ ಅಂದ್ರೆ ದೇವರಿಗೆ ಸೇವಕನಾಗಿರಬೇಕು, ಪ್ರಾಮಾಣಿಕನಾಗಿರಬೇಕು. ಇನ್ನು ಇಸ್ಲಾಂ ಧರ್ಮದ ಆಚರಣೆಗಳು. ಇಸ್ಲಾಂ ಧರ್ಮದಲ್ಲಿ ಐದು ಪ್ರಮುಖ ಆಚರಣೆಗಳದಾವು. ಒಂದನೇದು ಯಾವುದಪ್ಪ ಅಂದ್ರೆ ಕಲೀಮಾ. ಕಲೀಮಾ ಅಂದರೆ ಅಲ್ಲಾನಲ್ಲಿ ಮಾತ್ರ ನಂಬಿಕೆ, ಮೊಹಮ್ಮದರು ಇವರ ಅವರ ಪ್ರವಾದಿಗಳು. ನಮಾಜ, ಪ್ರತಿದಿನ ಐದು ಬಾರಿ ಅಲ್ಲಾನಿಗೆ ಪ್ರಾರ್ಥನೆ ಸಲ್ಲಿಸಬೇಕು. ರೋಜಾ, ರಂಜಾನ್ ತಿಂಗಳಲ್ಲಿ ಉಪವಾಸ. ಜಕಾತ್, ಆದಾಯದಲ್ಲಿ ನಿಗದಿಪಡಿಸಿದ ಭಾಗವನ್ನು ಬಡವರಿಗೆ ದಾನ ನೀಡಬೇಕು. ಹಜ್ಜ, ಜೀವನದಲ್ಲಿ ಒಂದು ಬಾರಿ ಮೆಕ್ಕಾ ಯಾತ್ರೆ ಕೈಗೊಳ್ಳಬೇಕು. ಈ ಐದು ಆಚರಣೆಗಳನ್ನು ಇಸ್ಲಾಮಿನ ಆಧಾರ ಸ್ತಂಭಗಳು ಎಂದು ಕರೆಯಲಾಗಿದೆ. ಇಸ್ಲಾಂ ಧರ್ಮದ ಐದು ಆಚರಣೆಗಳು ಇವು ಆಗಿವೆ. ಇನ್ನು ಸಾಮ್ರಾಜ್ಯ ವಿಸ್ತರಣೆ. ಇಸ್ಲಾಂ ಧರ್ಮದ ಸಾಮ್ರಾಜ್ಯ ಯಾವ ರೀತಿಯಾಗಿ ವಿಸ್ತರಣೆ ಆತಪ್ಪ ಅಂದ್ರೆ, ಮೊಹಮ್ಮದರ ಉತ್ತರಾಧಿಕಾರಿಗಳನ್ನು ಖಲೀಫರು ಎನ್ನುವರು. ಕಾಲಕ್ರಮೇಣ ಖಲೀಫರು ಯುದ್ಧಗಳನ್ನು ಹೂಡಿ ವಿಜಯಗಳಿಸುತ್ತಾ ವಿಶಾಲವಾದ ಭೂಪ್ರದೇಶಗಳನ್ನು ಗೆಲ್ಲುವ ಮೂಲಕ ಸಾಮ್ರಾಜ್ಯವನ್ನು ಕಟ್ಟಿದರು. ಮೊಹಮ್ಮದರ ಉತ್ತರಾಧಿಕಾರಿಗಳು ಮೊಹಮ್ಮದರು ಕಾಲವಾದ ನಂತರ ಇಸ್ಲಾಂ ಧರ್ಮದ ಗುರುಗಳಿಗೆ ಖಲೀಫರು ಅಂತ ಇದ್ದರು. ಇವರು ಏನಪ್ಪ ಅಂದ್ರೆ ಸಾಕಷ್ಟು ಪ್ರದೇಶಗಳ ಮೇಲೆ ಆಕ್ರಮಣ ಮಾಡಿ ತಮ್ಮ ಸಾಮ್ರಾಜ್ಯವನ್ನು ವಿಸ್ತಾರ ಮಾಡುತ್ತಾ ಹೋದರು. ಸಾಮ್ರಾಜ್ಯ ವಿಸ್ತರಣೆಗೊಂಡಂತೆ ಇಸ್ಲಾಮಿನ ಅನುಗ ಅನುಯಾಯಿಗಳ ಸಂಖ್ಯೆ ಹೆಚ್ಚಾತು. ಸಾಮ್ರಾಜ್ಯ ವಿಸ್ತರಣೆಯ ಭಾಗವಾಗಿ ಅರಬ್ಬರು ಭಾರತದ ಮೇಲೂ ದಂಡೆತ್ತಿ ಬಂದು ಸಿಂಧ್ ಪ್ರಾಂತ್ಯವನ್ನು ವಶಪಡಿಸಿಕೊಂಡರಲ್ಲದೆ ಅಲ್ಲಿ ಇಸ್ಲಾಂ ತತ್ವಗಳನ್ನು ಹರಡಿದರು. ಮುಂದೆ ಇವರು ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡುವ ಸಂಬಂಧ ನಮ್ಮ ಭಾರತ ದೇಶದ ಮೇಲೂ ಕೂಡ ಆಕ್ರಮಣ ಮಾಡಿ ಸಿಂಧ್ ಪ್ರಾಂತ್ಯವನ್ನು ವಶಪಡಿಸಿಕೊಂಡರು. ಮುಂದೆ ಟರ್ಕರು ಅರಬ್ ಸಾಮ್ರಾಜ್ಯದ ಉತ್ತರಾಧಿಕಾರಿಗಳಾದರು. ಮುಂದೇನಪ್ಪ ಅಂದ್ರೆ ಟರ್ಕರು ಅರಬ್ ಸಾಮ್ರಾಜ್ಯದ ಉತ್ತರಾಧಿಕಾರಿಗಳಾದರು. ಅವರು ಅಫ್ಘಾನಿಸ್ತಾನದ ಮೂಲಕ ಭಾರತವನ್ನು ಪ್ರವೇಶಿಸಿ ಹಲವಾರು ದಂಡಯಾತ್ರೆಗಳನ್ನು ನಡೆಸಿದರು. ಇವುಗಳ ಪರಿಣಾಮವಾಗಿ ಭಾರತದಲ್ಲಿ ದೆಹಲಿಯ ಸುಲ್ತಾನರ ಆಳ್ವಿಕೆ ನೆಲೆಯೂರಿತು. ಇವರು ಭಾರತದೊಳಗೆ ಆಡಳಿತ ಇವ್ರದ್ದು ನೆಲೆಯೂರಿತು. ಅರ್ ಅರಬ್ಬರ ಕೊಡುಗೆ ಏನೇನಪ್ಪ ಅಂದ್ರೆ ಈ ಅರಬ್ ಸಾಮ್ರಾಜ್ಯ ಮುಂದೆ ಟರ್ಕರು ಏನಪ್ಪ ಅಂದ್ರೆ ಅರಬ್ ಸಾಮ್ರಾಜ್ಯದ ಉತ್ತರಾಧಿಕಾರಿಗಳಾಗಿದ್ದರು. ಅರಬ್ಬರ ಕೊಡುಗೆ, ಅರಬ್ಬರು ಗ್ರೀಕ, ರೋಮನ್ ಮತ್ತು ಭಾರತೀಯ ಜ್ಞಾನ ವಿಜ್ಞಾನಗಳನ್ನು ಅರಗಿಸಿಕೊಂಡು ತಮ್ಮ ನಾಗರಿಕತೆಯನ್ನು ಶ್ರೀಮಂತಗೊಳಿತರು ಗೊಳಿಸಿದರು. ಬಾಗ್ದಾದ್ ಅವರ ಪ್ರಸಿದ್ಧ ವಿದ್ಯಾಕೇಂದ್ರವಾಗಿತ್ತು. ಅರಬ್ಬರ ಪ್ರಸಿದ್ಧ ವಿದ್ಯಾಕೇಂದ್ರ ಯಾವುದಪ್ಪ ಅಂದ್ರೆ ಬಾಗ್ದಾದ. ಅರಬ್ಬರು ಸಾಹಿತ್ಯ ಕ್ಷೇತ್ರಕ್ಕೆ ತಮ್ಮದೇ ಆದ ಕೊಡುಗೆಯನ್ನು ನೀಡಿದರು. ಅರಬ್ಬರು ಬೀಜಗಣಿತ, ರಸಾಯನಶಾಸ್ತ್ರ, ಖಗೋಳಶಾಸ್ತ್ರಗಳಿಗೆ ಮಹತ್ವದ ಕೊಡುಗೆಯನ್ನು ಕೊಟ್ಟರು. ಅರಬ್ಬರು ಏನಪ್ಪ ಅಂದ್ರೆ ಬೀಜಗಣಿತ ಆಗಿರ್ಬೋದು, ರಸಾಯನಶಾಸ್ತ್ರ ಆಗಿರ್ಬೋದು, ಖಗೋಳಶಾಸ್ತ್ರಗಳಿಗೆ ಮಹತ್ವದ ಕೊಡುಗೆಯನ್ನು ಇತ್ತರು. ಭಾರತೀಯರಿಂದ ಶೂನ್ಯವೂ ಸೇರಿದಂತೆ ಅಂಕಿಗಳ ಬಳಕೆ ಅರಿತುಕೊಂಡರು. ನಮ್ಮ ಭಾರತ ದೇಶದವರು ಸೊನ್ನೆಯನ್ನು ಕಂಡುಹಿಡಿದವರು. ಭಾರತೀಯರಿಂದ ಶೂನ್ಯದ ಬಳಕೆಯನ್ನು ಅರಿತುಕೊಂಡರು. ಅವುಗಳನ್ನು ಶಾಶ್ ಪಾಶ್ಚಾತ್ಯ ದೇಶಗಳಿಗೂ ಮುಂದುವರಿಸಿದರು. ಅರಬ್ಬರ ದೇ ಧನ್ಯ ನೋಡಿ ಅರಬ್ಬರು ಭವ್ಯವಾದ ಅರಮನೆ, ಮಸೀದಿ, ಗ್ರಂಥಾಲಯ ಮತ್ತು ಆಸ್ಪತ್ರೆಗಳನ್ನು ನಿರ್ಮಾಣ ಮಾಡಿದರು. ಅರಬ್ಬರು ಏನಪ್ಪ ಅಂದ್ರೆ ಭವ್ಯವಾದ ಅರಮನೆ ಆಗಿರ್ಬೋದು, ಮಸೀದಿ ಆಗಿರ್ಬೋದು, ಗ್ರಂಥಾಲಯ ಮತ್ತು ಆಸ್ಪತ್ರೆಗಳನ್ನು ನಿರ್ಮಾಣ ಮಾಡಿದರು. ಮೆಕ್ಕಾ, ಮದಿನಾ, ಬಾಗ್ದಾದ, ಜೆರೂಸಲಮ್ ಮುಂತಾದ ಅವರ ಭವ್ಯ ಮುಂತಾದ ಕಡೆಗಳಲ್ಲಿ ಅವರ ಭವ್ಯ ಮಸೀದಿಗಳಿವೆ. ಯುನಾನಿ ಎಂಬ ವೈದ್ಯ ಪದ್ಧತಿ ಅರಬ್ಬರ ಕೊಡುಗೆಯಾಗಿದೆ. ಅರಬ್ಬರ ಒಂದು ವೈದ್ಯ ಪದ್ಧತಿ ಯಾವುದಪ್ಪ ಅಂದ್ರೆ ಯುನಾನಿ. ಇನ್ನು ಧರ್ಮ ಯುದ್ಧಗಳು, ಈಗ ಕ್ರುಸೇಡ್ಸ್ ಅಂತ ಕರೀತಾರೆ. ಈ ಧರ್ಮ ಯುದ್ಧಗಳಿಗೆ ಕನ್ನಡ ಇಂಗ್ಲೀಷ್ನಲ್ಲಿ ಏನಂತ ಕರೀತಾರಪ್ಪ ಅಂದರೆ ಕ್ರುಸೇಡ್ಸ್. ಯಹೂದಿಗಳು, ಕ್ರೈಸ್ತರು ಮತ್ತು ಮುಸಲ್ಮಾನರಿಗೆ ಪ್ಯಾಲೆಸ್ತೈನ್ ಹಾಗೂ ಅವರ ರಾಜಧಾನಿ ಜೆರೂಸಲಂ ಪವಿತ್ರ ಭೂಮಿಯಾಗಿತ್ತು. ಇದನ್ನು ವಶಪಡಿಸಿಕೊಳ್ಳುವುದಕ್ಕಾಗಿ ಕ್ರೈಸ್ತರು ಮತ್ತು ಮುಸಲ್ಮಾನರು ಒಂಬತ್ತು ಬಾರಿ ಯುದ್ಧಗೈದರು. ಈ ಯುದ್ಧಗಳನ್ನು ಇತಿಹಾಸದಲ್ಲಿ ರಿಲಿಜಿಯಸ್ ಯುದ್ಧಗಳು, ಕ್ರುಸೇಡ್ಸ್ ಎಂದು ಕರೆಯುತ್ತಾರೆ. ಅರಬ್ಬರು ಮತ್ತು ಕ್ರಿನೋಲ್ ಯಾರ್ಯಾರ ನಡುವೆ ಯುದ್ಧ ನಡೀತಿತ್ತಪ್ಪ ಅಂದರೆ ಈ ಧರ್ಮ ಯುದ್ಧಗಳಲ್ಲಿ ಯಹೂದಿಗಳು, ಕ್ರೈಸ್ತರು ಮತ್ತು ಮುಸಲ್ಮಾನರಿಗೆ ಪ್ಯಾಲೆಸ್ತೈನ್ ಹಾಗೂ ಅದರ ಅದರ ರಾಜಧಾನಿ ಜೆರುಸಲೇಮ್ ಪವಿತ್ರ ಭೂಮಿಯಾಗಿತ್ತು. ಆ ಜೆರುಸಲೇಮನ್ನು ವಶಪಡಿಸಿಕೊಳ್ಳುವುದಕ್ಕೋಸ್ಕರ ಕ್ರೈಸ್ತರು ಮತ್ತು ಮುಸಲ್ಮಾನರ ನಡುವೆ ಒಂಬತ್ತು ಬಾರಿ ಯುದ್ಧ ನಡೆದವು. ಅದ ಅದು ಅವುಗಳನ್ನೇನಪ್ಪ ಅಂದ್ರೆ ಧರ್ಮ ಯುದ್ಧಗಳು ಎಂದು ಕರೆಯುತ್ತಾರೆ. ಯುದ್ಧಗಳ ಕಾರಣ ಈ ಕ್ರೈಸ್ತರು ಮತ್ತು ಮುಸಲ್ಮಾನರಿಗೆ ಯಾಕೆ ಯುದ್ಧ ಆತಪ್ಪ ಅಂದ್ರೆ, ಪ್ಯಾಲೆಸ್ತಾನ್ ಅಟೋಮನ್ ಟರ್ಕರ ವಶದಲ್ಲಿದ್ದರು. ಕ್ರೈಸ್ತರು ಬಹುಕಾಲದಿಂದ ಅಲ್ಲಿಗೆ ಯಾತ್ರೆಗಾಗಿ ಹೋಗಿ ಬರ್ತಾ ಇದ್ರು. ಟರ್ಕರು ಜೆರುಸಲೇಮ್ ಯಾತ್ರೆಗಳ ಮೇಲೆ ನಿಷೇಧ ಹೇರಿದ್ದು ಈ ಯುದ್ಧಗಳಿಗೆ ಮೂಲ ಕಾರಣವಾಗಿತ್ತು. ಏನು ಪ್ಯಾಲೆಸ್ತಾನ್ನ ಅಟೋಮನ್ ಟರ್ಕರ ವಶದಲ್ಲಿತ್ತು. ಆವಾಗ ಕ್ರೈಸ್ತರು ಬಹುಕಾಲದಿಂದ ಅಲ್ಲಿಗೆ ಯಾತ್ರೆಗಾಗಿ ಹೋಗಿ ಬರ್ತಾ ಇದ್ರು. ಎಲ್ಲಿಪ್ಪ ಅಂದ್ರೆ ಪ್ಯಾಲೆಸ್ತಾನಕ್ಕೆ. ಟರ್ಕರು ಜೆರುಸಲೇಮ್ ಯಾತ್ರೆಗಳ ಮೇಲೆ ನಿಷೇಧ ಹೇರಿದ್ದು ಈ ಯುದ್ಧಗಳಿಗೆ ಮೂಲ ಕಾರಣವಾಯಿತು. ಈ ಕ್ರುಸೇಡ್ಗಳಿಗೆ ಏನು ಕಾರಣಪ್ಪ ಅಂದ್ರೆ ಟರ್ಕರು ಜೆರುಸಲೇಮ್ ಜೆರುಸಲೇಮ್ ಯಾತ್ರೆಗಳ ಮೇಲೆ ನಿಷೇಧ ಹೇರಿದ್ರು. ಅದಕ್ಕೆ ಇದು ಯುದ್ಧಕ್ಕೆ ಕಾರಣವಾಯಿತು. ಮೊದಲನೇ ಯುದ್ಧದಲ್ಲಿ ಸುಮಾರು ನಲವತ್ತು ಸಾವಿರ ಕ್ರೈಸ್ತರು ಯುರೋಪಿನ ವಿವಿಧ ದೇಶಗಳಿಂದ ಕಾಲ್ನಡಿಗೆಯಲ್ಲೇ ಜೆರುಸಲೇಮ್ನತ್ತ ಮುನ್ನುಗ್ಗಿ ಅದನ್ನು ವಶಪಡಿಸಿಕೊಂಡರು. ಮೊದಲನೇ ಯುದ್ಧದೊಳಗೆ ಈ ಒಂಬತ್ತು ಯುದ್ಧಗಳಲ್ಲಿ ಮೊದಲನೇ ಯುದ್ಧದಾಗ ನಲವತ್ತು ಸಾವಿರ ಕ್ರೈಸ್ತರು ಯುರೋಪಿನ ವಿವಿಧ ದೇಶಗಳಿಂದ ಕಾಲ್ನಡಿಗೆಯಲ್ಲೇ ಜೆರುಸಲೇಮ್ನತ್ತ ಮುನ್ನುಗ್ಗಿ ಅದನ್ನು ವಶಪಡಿಸಿಕೊಂಡರು. ಆದರೆ ಮುಂದಿನ ಯಾವ ಯುದ್ಧದಲ್ಲಿಯೂ ಕ್ರೈಸ್ತರು ಹೇಳಿಕೊಳ್ಳುವಂಥ ಜಯವನ್ನು ಸಾಧಿಸಲಿಲ್ಲ. ಮುಂದೆ ಕ್ರೈಸ್ತರು ಬರೀ ಸೋಲ್ತಾ ಹೋದರು. ದುರಂತಮಯವಾಗಿದ್ದ ನಾಲ್ಕನೇ ಕ್ರುಸೇಡ್ಸ್ನಲ್ಲಿ ಯುರೋಪಿನ ಯುರೋಪಿನ ಸುಮಾರು ಇದು ಯಹೂದಿಗಳ ಸುಮಾರು ಐವತ್ತು ಸಾವಿರ ಮಂದಿ ಭಾಗವಹಿಸಿದರು. ಆದರೆ ಕೆಲವರು ದಾರಿಯಲ್ಲಿಯೇ ಬಳಲಿಕೆಯಿಂದ ಅಸುನೀಗಿದರು. ಶತ್ರುಗಳು ಬಂಧಿತರನ್ನು ತಮ್ಮ ಗುಲಾಮರನ್ನಾಗಿ ಮಾಡಿದರು. ಯುದ್ಧದ ಪರಿಣಾಮಗಳು. ಈ ಧರ್ಮ ಯುದ್ಧಗಳ ಪರಿಣಾಮ ಏನಾದಪ್ಪ ಅಂದ್ರೆ, ಒಟ್ಟಿನಲ್ಲಿ ಪವಿತ್ರ ಭೂಮಿಯನ್ನು ವಶಪಡಿಸಿಕೊಳ್ಳುವುದರಲ್ಲಿ ಕ್ರೈಸ್ತರು ಏನಪ್ಪ ಅಂದ್ರೆ ಜೆರುಸಲೇಮನ್ನು ವಶಪಡಿಸಿಕೊಳ್ಳುವಲ್ಲಿ ವಿಫಲರಾದರು. ಯುರೋಪ್ ಮತ್ತು ಏಷ್ಯಾದೊಳಗಿನ ಸಂಪರ್ಕ ಹಾಗೂ ವ್ಯಾಪಾರ ಸಂಬಂಧಗಳು ವೃದ್ಧಿಗೊಂಡವು. ಈ ಒಂಬತ್ತು ಕ್ರುಸೇಡ್ಗಳು ನಡೆದವು. ಇಲ್ಲಿ ಟೋಟಲ್ ಆಗಿ ಜೆರುಸಲೇಮ್ ನಗರವನ್ನು ವಶಪಡಿಸಿಕೊಳ್ಳುವುದಕ್ಕಾಗಿ ಕ್ರೈಸ್ತರ ಮತ್ತು ಮುಸಲ್ಮಾನರ ನಡುವೆ ನಡೆದ ಯುದ್ಧಗಳನ್ನೇ ನಾವು ಏನಂತ ಕರಿತೀವಪ್ಪ ಅಂದ್ರೆ ಕ್ರುಸೇಡ್ಸ್, ಧರ್ಮ ಯುದ್ಧಗಳು ಎಂದು ಕರೆಯುತ್ತಾರೆ. ಕ್ರೈಸ್ತರು ಮತ್ತು ಮುಸಲ್ಮಾನರು ಒಂಬತ್ತು ಬಾರಿ ಯುದ್ಧಗೈದರು. ಇನ್ನು ಮಂಗೋಲರು, ಇದರ ನಂತರ ಏನಪ್ಪ ಅಂದ್ರೆ ಮಂಗೋಲರು ಅಂತೇಳಿ ಬರುತ್ತಾರೆ. ಮಂಗೋಲರು ಮಂಗೋಲಿಯ ಮಂಗೋಲಿಯ ಮಧ್ಯ ಏಷ್ಯಾದ ಸಮೃದ್ಧ ಹುಲ್ಲು ಮೈದಾನಗಳ ನಾಡು. ಮಂಗೋಲಿಯಾ ಏನಪ್ಪ ಅಂದ್ರೆ ಮಧ್ಯ ಏಷ್ಯಾದ ಸಮೃದ್ಧ ಹುಲ್ಲು ಮೈದಾನಗಳ ನಾಡಾಗಿತ್ತು. ಇಲ್ಲಿನ ಅಲೆಮಾರಿ ಜನರೇ ಮಂಗೋಲರು. ಪಶುಪಾಲನೆಯವರೇ ಮುಖ್ಯ ವೃತ್ತಿ. ಇವ್ರೇನಪ್ಪ ಅಂದ್ರೆ ಮಧ್ಯ ಏಷ್ಯಾದ ಸಮೃದ್ಧ ಹುಲ್ಲುಗಾವಲುಗಳು ಇವರ ದೇಶ ಆಗಿದ್ದು ನಾಡಾಗಿತ್ತು. ಇವರು ಪಶುಪಾಲನೆ ಮಾಡುವುದು ಮಂಗೋಲರ ಪವಿತ್ರ ವೃತ್ತಿ. ಮಂಗೋಲರನ್ನು ಚೆಂಗೀಸ್ ಖಾನ್ ಒಂದುಗೂಡಿಸಿ ಏಷ್ಯಾದಲ್ಲಿ ವಿಶಾಲವಾದ ಸಾಮ್ರಾಜ್ಯವನ್ನು ಕಟ್ಟಿದನು. ಮಂಗೋಲರ ಪ್ರಸಿದ್ಧ ದೊರೆ ಯಾರಪ್ಪ ಅಂದ್ರೆ ಚೆಂಗೀಸ್ ಖಾನ. ಅವನು ಅವರೆಲ್ಲರನ್ನು ಒಟ್ಟುಗೂಡಿಸಿ ಏನಪ್ಪ ಅಂದ್ರೆ ವಿಶಾಲವಾದ ಸಾಮ್ರಾಜ್ಯವನ್ನು ಕಟ್ಟಿದನು. ಆದರೆ ಈತನು ಮಾಡಿರುವ ಅಮಾನುಷ ಕೃತ್ಯಗಳು ಇತಿಹಾಸವನ್ನು ಓದುವವರ ಮೈ ನಡುಗಿಸುವಂತು. ಆದರೆ ಈ ಮಂಗೋಲಿಯರ ದೊರೆಯಾದಂಥ ಚೆಂಗೀಸ್ ಖಾನ್ ಏನಪ್ಪ ಅಂದ್ರೆ ಕೆಲವೊಂದಿಷ್ಟು.
ಒಂದು ಕೆಲವೊಂದಿಷ್ಟು ಅಮಾನುಷ ಕೃತ್ಯಗಳನ್ನು ನಡೆಸಿದ್ದ. ಈ ಚಂಗೀಸ್ ಖಾನನ ಮೊಮ್ಮಗ ಯಾರಪ್ಪ ಅಂದ್ರೆ ಕುಬ್ಲಾಯ್ ಖಾನ. ಕುಬ್ಲಾಯ್ ಖಾನ್ ಚಂಗೀಸ್ ಖಾನನ ಮೊಮ್ಮಗ. ಚೀನಾ ದೇಶದ ಚಕ್ರವರ್ತಿಯಾಗಿ ಕುಬ್ಲಾಯ್ ಖಾನ್ ಮೆರೆದನು. ಈ ಚಂಗೀಸ್ ಖಾನನ ಮೊಮ್ಮಗನಾದಂಥ ಕುಬ್ಲಾಯ್ ಖಾನ್ ಏನಪ್ಪ ಅಂದ್ರೆ ಚೀನಾ ದೇಶದ ಚಕ್ರವರ್ತಿಯಾಗಿ ಆಡಳಿತ ನಡೆಸಿದ. ಉತ್ತಮ ಆಡಳಿತಗಾರನಾಗಿದ್ದ, ದಯಾಳು ಸಾಮ್ರಾಟನಾಗಿದ್ದ. ಇವನು ಅನೇಕ ಜನಪರ ಕಾಮಗಾರಿಗಳನ್ನು ಕೈಗೊಂಡ ಕುಬ್ಲಾಯ್ ಖಾನ. ಕ್ಯಾ ಮುಂದೆ ಕ್ಷಾಮಗಳು ತಲೆದೋರಿದಾಗ ಹಸಿದವರಿಗೆ ಅನ್ನದಾನ ಮಾಡಿದ. ಮುಂದೆ ದೇಶದೊಳಗೆ ಏನಪ್ಪ ಅಂದ್ರೆ ಕ್ಷಾಮ ಅಂದ್ರೆ ಬರಗಾಲ ಬಂದಾಗ ಅವನು ಹಸಿದವರಿಗೆ ಅನ್ನದಾನನೂ ಮಾಡಿದ. ಕಲೆ ಮತ್ತು ವಿದ್ವಾಂಸರುಗಳಿಗೆ ಈ ಕುಬ್ಲಾಯ್ ಖಾನ ಪ್ರೋತ್ಸಾಹವನ್ನು ನೀಡಿದ. ಚೀನಾ ದೇಶದ ಧರ್ಮ ಸಂಸ್ಕೃತಿಗಳು ಕುಬ್ಲಾಯ್ ಖಾನನ ಮೇಲೆ ಪ್ರಭಾವ ಬೀರಿದವು. ಚೀನಾ ದೇಶದ ಧರ್ಮ ಸಂಸ್ಕೃತಿಗಳು ಏನಪ್ಪ ಅಂದ್ರೆ ಕುಬ್ಲಾಯ್ ಖಾನನ ಮೇಲೆ ಪ್ರಭಾವವನ್ನು ಬೀರಿದವು. ಈತನು ಬೌದ್ಧ ಮತಕ್ಕೆ ಪರಿವರ್ತನೆಗೊಂಡನು. ತೈಮೂರ ಕಾಲಗತಿಯಲ್ಲಿ ಅವನತಿ ಕಂಡ ಕುಬ್ಲಾಯ್ ಖಾನನ ಸಾಮ್ರಾ ಖಾನನ ಸಾಮ್ರಾಜ್ಯವನ್ನು ತೈಮೂರ್ ಮತ್ತೊಮ್ಮೆ ಕಟ್ಟಿದ. ಈ ಕುಬ್ಲಾಯ್ ಖಾನನ ನಂತರ ಏನಪ್ಪ ಅಂದ್ರೆ ತೈಮೂರ್ ಅನ್ನುವ ಮತ್ತೆ ಸಾಮ್ರಾಜ್ಯವನ್ನು ನಿರ್ಮಾಣ ಮಾಡಿದ. ಪರ್ಷಿಯಾ, ಇರಾಕ್, ಸಿರಿಯಾ, ಅಫ್ಘಾನಿಸ್ತಾನ ಹಾಗೂ ರಷ್ಯಾದ ಅನೇಕ ಭಾಗಗಳನ್ನು ಆಕ್ರಮಣ ಮಾಡಿ ವಿಶಾಲ ಸಾಮ್ರಾಜ್ಯವನ್ನು ಕಟ್ಟಿದನು. ಭಾರತವನ್ನು ಆಕ್ರಮಣ ಮಾಡಿ ಮೊಘಲ್ ರಾಜ್ಯವನ್ನು ಸ್ಥಾಪಿಸಿದ. ಈ ತೈಮೂರ್ ಏನಪ್ಪ ಅಂದ್ರೆ ಭಾರತ ದೇಶವನ್ನು ಆಕ್ರಮಣ ಮಾಡಿ ಮೊಘಲ್ ಅಥವಾ ಮಂಗೋಲ್ ರಾಜ್ಯವನ್ನು ಸ್ಥಾಪಿಸಿದ. ಬಾಬರ್ ಇದೇ ಸಂತತಿಯವನು. ಬಾಬರ್ ಏನಪ್ಪ ಅಂದ್ರೆ ಈ ಮಂಗೋಲ್ ಸಂತತಿಯವನು. ಅಟೋಮನ್ ಟರ್ಕರು ಅಲೆಮಾರಿ ಜನಾಂಗಕ್ಕೆ ಸೇರಿದ ಟರ್ಕರ ಮುಸಲ್ ಮೂಲಸ್ಥಾನ ಮಧ್ಯ ಏಷ್ಯಾದ ತುರ್ಕಿಸ್ತಾನ, ಈಗಿನ ತುರ್ಕಮೆನಿಸ್ತಾನ. ಇವರು ಇಸ್ಲಾಂ ಅನುಯಾಯಿಗಳಾದರು. ಕುಬ್ಲಾಯ್ ಖಾನನ ಸಾಮ್ರಾಜ್ಯ ಅವನತಿಗೊಂಡ ಬಳಿಕ ಟರ್ಕರು ಸುತ್ತಮುತ್ತಲಿನ ವಿಶಾಲವಾದ ಪ್ರದೇಶಗಳನ್ನು ಆಕ್ರಮಿಸಿಕೊಂಡರು. ಅಟೋಮನ್ ಎಂಬ ಮಿಲಿಟರಿ ರಾಜ್ಯವನ್ನು ಕಟ್ಟಿದರು. ಭಾರತದ ಮೇಲೆ ಆಕ್ರಮಣವನ್ನು ಅಟೋಮನ್ ಟರ್ಕರು ನಡೆಸಿದರು. ಇಷ್ಟು ಏನಪ್ಪ ಅಂದರೆ ಈ ಏಳನೇ ತರಗತಿಯ ಭಾಗ ಒಂದರ ಸಮಾಜ ವಿಜ್ಞಾನದ ಮೊದಲನೇ ಅಧ್ಯಾಯ jagattina pramuka ghatanegalu ಇದರ ಒಟ್ಟು ಸಾರಾಂಶವಾಗಿದೆ.